ಹಾಯ್ ಗೆಳೆಯರೇ, welcome to Badhshah Creation Studio. ಇವತ್ತು ನಾವು ಬ್ರೇಕ್ ಡೌನ್ ಮಾಡ್ತಾ ಇರೋದು anup bandari ಅವರ ನಿರ್ದೇಶನದ, kiccha sudeep ಅವರು ಅಭಿನಯಿಸುತ್ತಿರುವ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನೆಮಾ Billa Ranga Basha ಚಿತ್ರದ ರೀ ಅನೌನ್ಸ್ಮೆಂಟ್ video. ಹಾಗಿದ್ರೆ ತಡ ಯಾಕೆ, ಬನ್ನಿ ಶುರು ಮಾಡೋಣ. ಮೊದಲಿಗೆ anup bandari ಅವರಿಗೆ ಹ್ಯಾಟ್ಸಾಫ್ ಹೇಳ್ತೀನಿ, ಯಾಕಂದ್ರೆ 4 ವರ್ಷಗಳಿಂದಲೂ ಈ movie ಯ ಹೈಪನ್ನ ಯಾವುದೇ ಅಪ್ಡೇಟ್ ಇಲ್ಲದೆ ಮೇಂಟೈನ್ ಮಾಡ್ಕೊಂಡ್ ಬಂದಿರೋದಿಕ್ಕೆ. ಈಗ Billa Ranga Basha ಚಿತ್ರವನ್ನು ತೆಲುಗಿನ ಕೆಎನ್ ನಿರಂಜನ್ ರೆಡ್ಡಿ ಹಾಗೂ ಚೈತನ್ಯ ರೆಡ್ಡಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇವರ ಹಿಂದಿನ ಚಿತ್ರ ಹನುಮಾನ್. ನಿಮಗೇ ಗೊತ್ತಲ್ವಾ ಹನುಮಾನ್ ಚಿತ್ರ ಟೆಕ್ನಿಕಲಿ ಎಷ್ಟು ಸ್ಟ್ರಾಂಗ್ ಆಗಿತ್ತು. ಹೋಪ್ಫುಲಿ ಇದ್ರಲ್ಲೂ ಹಾಗೆ ಇರುತ್ತೆ ಅಂತ ಅನ್ಕೋತೀನಿ. ಬಿಆರ್ಬಿ ಚಿತ್ರ ಎರಡು ಪಾರ್ಟ್ಗಳಲ್ಲಿ ಬರುತ್ತಿದೆ. ಇದು ಬಿಆರ್ಬಿ ಫಸ್ಟ್ ಬ್ಲಡ್, ಮುಂದಿನದು ಬಿಆರ್ಬಿ ಲಾಸ್ಟ್ ಬ್ಲಡ್ ಅನ್ಸುತ್ತೆ. ಈಗ ಕಾನ್ಸೆಪ್ಟ್ ವಿಚಾರಕ್ಕೆ ಬಂದರೆ ಇಲ್ಲಿ ಮೂರು ವಿಧದ ಪ್ರಪಂಚಗಳು ಕಾಣುತ್ತವೆ. ಒಂದರಲ್ಲಿ ಹಿಮಾಲಯ ಪರ್ವತಗಳ ಮಧ್ಯೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯಾದ ತಲೆ, ಕೈಗಳು ಎಲ್ಲ ಒಂದೊಂದು ದಿಕ್ಕಿಗೆ ಬಿದ್ದಿವೆ. ಅದರ ಮೇಲೆ ಯಾರೋ ಒಬ್ಬ ಬಾವುಟ ಹಿಡಿದು ಏನನ್ನೋ ಸಾಧಿಸಿದ ರೀತಿ ನಿಂತಿದ್ದಾನೆ. ಕೈಯಲ್ಲಿ ಸರಪಳಿ ಕೂಡ ಇದೆ. ಇದರ ತುದಿಯಲ್ಲಿ ಕಮಲ ಇದೆ. ಇಲ್ಲಿ ಕಮಲ ಯಾಕ್ ಬಂತು, ಮುಂದೆ ಮಾತಾಡೋಣ. ನಂತರ ಇದರಲ್ಲಿ ಸುತ್ತ ಮರ ಗಿಡಗಳ ಮಧ್ಯೆ ಐಫಿಲ್ ಟವರ್ಗಳಿವೆ. ಇದರಲ್ಲಿ ಒಂದು ಪುಸ್ತಕದ ರೀತಿ ಏನೋ ಇದೆ. ಹಾಗೆ ಇಲ್ಲಿ ನೋಡಿದರೆ ಒಂದು ಚಕ್ರ ಇದೆ. ಇಲ್ಲಿ ಚಕ್ರ ಯಾಕ್ ಬಂತು ಎಂದು ಮುಂದೆ ಹೇಳ್ತೀನಿ. ನೆಕ್ಸ್ಟ್, ಈ ಮೂರನೇ ವಿಡಿಯೋದಲ್ಲಿ ಸುತ್ತಲೂ ಮರಳುಗಾಡಿನ ಮಧ್ಯೆ ಒಂದು ದೊಡ್ಡ ತ್ರಿಶೂಲ ಬಿದ್ದಿದೆ. ಅದರ ಮೇಲೆ ಯಾರೋ ತ್ರಿಶೂಲ ಹಿಡಿದು ನಿಂತಿರೋ ತರ ಇದೆ. ಹಾಗೆ ಹಿಂದೆ ನೋಡುದ್ರೆ ತಾಜ್ಮಹಲ್ ಹೋಗಿ ಲಲಿತಾ ಮಹಲ್ ಆಗಿದೆ. ಮೇಲಿಂದ ಬಾಣಗಳು ಬರ್ತಾ ಇದೆ ಹಾಗೂ ಕೆಳಗೆ ಯಾವುದೋ ಆಯುಧ ಕೂಡ ಬಿದ್ದಿದೆ. ಇಲ್ಲಿ ನಮಗೆ ಹೈಲೈಟ್ ಆಗಿ ಕಾಣ್ತಿರೋದು ತ್ರಿಶೂಲ. ಓಕೆ, ನಮಗೆ ಈಗ ಮೂರು ಐಟಮ್ಸ್ ಸಿಕ್ತು: ಕಮಲ, ಚಕ್ರ ಮತ್ತೆ ತ್ರಿಶೂಲ. ನನಗೆ ಇದನ್ನೆಲ್ಲ ನೋಡಿದಾಗ ಅನ್ಸಿದ್ದು ಸೃಷ್ಟಿಕರ್ತ, ಸಂರಕ್ಷಕ ಹಾಗೂ ವಿಧ್ವಂಸಕ. ತಲೆಗೆ ಹುಳ ಬಿಟ್ಟಂಗಾಯ್ತಾ? ಹೇಳ್ತೀನಿ ಕೇಳಿ. ಸೃಷ್ಟಿಕರ್ತ ಅಂದ್ರೆ ಬ್ರಹ್ಮ. ಬ್ರಹ್ಮನ ಕೈಯಲ್ಲಿರೋದು ಕಮಲ. ಇದನ್ನು ಹಿಡಿಯೋನು Billa. ನೆಕ್ಸ್ಟ್, ಸಂರಕ್ಷಕ. ಸಂರಕ್ಷಕ ಅಂದ್ರೆ ವಿಷ್ಣು. ವಿಷ್ಣು ಕೈಯಲ್ಲಿ ಇರೋದು ಸುದರ್ಶನ ಚಕ್ರ. ಇದನ್ನು ಹಿಡಿಯೋನು Ranga. ನಂತರ ವಿಧ್ವಂಸಕ ಅಂದ್ರೆ ಶಿವ. ಶಿವನ ಕೈಯಲ್ಲಿ ಇರೋದು ತ್ರಿಶೂಲ. ಇದನ್ನು ಹಿಡಿಯೋನು baasha. ಈ ಮೂರು ಆಯುಧಗಳನ್ನು ಬಳಸಿಕೊಂಡು ಇವರು ಮತ್ತೆ ಸೃಷ್ಟಿಯನ್ನು ರಚಿಸಬಹುದಾ? ಅಥವಾ ಈ ಮೂರು ಆಯುಧಗಳನ್ನು ಕ್ಯಾರೆಕ್ಟರ್ ರೀತಿ ಅವುಗಳಿಗೆ ಜೀವ ತುಂಬಿ ಕಥೆ ಹೇಳೋಕೆ ಹೊರಟಿರ್ಬೋದಾ? ಸಿನಿಮಾ ನೋಡುದ್ಮೇಲೆ ಗೊತ್ತಾಗುತ್ತೆ. ಈ video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.